ನಮೋ ವೆಂಕಟೇಶಾಯ ಕಾಮೇಚಿತ ಪ್ರದಾಯ ಪ್ರಾಣತ ಕ್ಲೇಶ ನಾಶೆ ಗೋವಿಂದಾಯ ನಮೋ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿನಿ. ಈಗ ನಾನು ಶ್ರೀ ಕ್ಷೇತ್ರ ಕಾಮಧೇನು ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮೀಜಿ ಟೆಂಪಲ್ಗೆ ಬಂದಿದ್ದೀನಿ. ಈ ಟೆಂಪಲ್ ಬಂದು Bengaluru ಲ್ಲಿರುವ Kadabagere ಕ್ರಾಸ್ ಅಲ್ಲಿ. ಈ ಟೆಂಪಲ್ಗೆ ಹೇಗೆ ಹೋಗ್ಬೇಕು ಅಂದ್ರೆ, ನೀವು ತುಮಕೂರು ಮಾರ್ಗವಾಗಿ ತುಮಕೂರು ಬೈಪಾಸ್ ಇದೆಯಲ್ಲ, ಬೈಪಾಸ್ ಇಂದ ಮುಂದೆ ಮಾಕಳಿ, ಆ ಮಾಕಳಿಯಿಂದ ರೈಟ್ ತೋರಿಸ್ಕೊಂಡು ಒಳಗೆ 2 ಕಿಲೋಮೀಟರ್ ಹೋಗ್ಬೇಕು. ಅಲ್ಲಿ ಈ ಕ್ಷೇತ್ರ ಇರೋದು, ಕಾಮಧೇನು ಕ್ಷೇತ್ರ ಅಂತ. ಬನ್ನಿ, ಈ ಕ್ಷೇತ್ರದ ಬಗ್ಗೆ ವಿಶೇಷತೆ ಏನು, ಕೆಲವೊಂದು ಪವಾಡಗಳು ಇಲ್ಲಿ ನಡೆದಿದೆ, ಅದು ಯಾವ್ಯಾವ ಪವಾಡಗಳು, ಹೇಗಿದೆ, ಈ ವಿಶೇಷತೆ ಏನನ್ನು ನಾವು ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಹೊಸಬರಾಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಎಲ್ಲ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ ಫ್ರೆಂಡ್ಸ್. ಕಾಮಧೇನು ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮೀಜಿ ಟೆಂಪಲ್ Bengaluru ಲ್ಲಿರುವ ಎರಡನೆಯ ಮಂತ್ರಾಲಯ ಎಂದು ಕರೆಯಲಾಗುತ್ತದೆ. Bengaluru ಇನ ಈ ಕಾಮಧೇನು ಕ್ಷೇತ್ರ ಭಕ್ತರ ಸಕಲ ಕೋರಿಕೆಯನ್ನು ಈಡೇರಿಸುವ ರಾಯರ ಪವಾಡಮಯ ಸನ್ನಿಧಿಯಾಗಿದೆ. ಇಲ್ಲಿನ ಮೂಲ ಬೃಂದಾವನವು ಕೇವಲ ರಾಯರ ನಾಮನಗೊಳಗೊಂಡಿದ್ದು ಪುಸ್ತಕಗಳಿಂದ ನಿರ್ಮಿತವಾಗಿದೆ. ಕಾಮಧೇನು ಕ್ಷೇತ್ರ ಇತಿಹಾಸ ಮಹತ್ವವು ಹಾಗೂ ಈ ಪವಿತ್ರ ಸನ್ನಿಧಾನದ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದರೆ ಆಸಕ್ತಿದಾಯಕ ವಿಚಾರಗಳು ಹೀಗಿವೆ. ನಾವು ಎತ್ತ ಸಾಗಿದ್ರು ಅತ್ತ ರಾಯರ ಭಕ್ತರು ಕಾಣಿಸಲಾಗುತ್ತದೆ. ಹಾಗೆ ರಾಯರ ಮಠ, ರಾಯರ ಸನ್ನಿಧಾನವೂ ಕಾಣಬಹುದು. ರಾಯರ ಸನ್ನಿಧಾನವು ತನ್ನದೇ ಆದ ಪವಾಡಗಳ ಮೂಲಕ ಭಕ್ತರನ್ನು ತನ್ನತ್ತ ಆಕರ್ಷಿಸುತ್ತೆ. ಅಂತ ಪವಾಡ ರಾಯರ ಸನ್ನಿಧಾನದಲ್ಲೊಂದು Bengaluru ಇನ ಮಾಂಗ್ಲಿ ರಸ್ತೆ Kadabagere ಕ್ರಾಸ್ ಅಲ್ಲಿರುವ ಕಾಮಧೇನು ಕ್ಷೇತ್ರ. ಈ ಕ್ಷೇತ್ರವು ರಾಯರ ಅನುಗ್ರಹದಿಂದ ಸ್ಥಾಪಿಸಲ್ಪಟ್ಟಿದ್ದು, ಕಲಿಯುಗದ ಕಲ್ಪತರು ಕಾಮಧೇನು ಕಲ್ಪವೃಕ್ಷ ಹಾಗೂ ಜಗದ್ಗುರು ಎಂದು ಕರೆಯಲಾಗುವ ಕಾರಣದಿಂದ ಈ ಸನ್ನಿಧಾನವು ಕಾಮಧೇನು ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಇಲ್ಲಿನ ಗೋವುಗಳನ್ನು ಅಂದರೆ ಕಾಮಧೇನು ಸಾಕುವುದರಿಂದ ಇದಕ್ಕೆ ಕಾಮಧೇನು ಎನ್ನುವ ಹೆಸರು ಬಂದಿರಬಹುದು. ಈ ಕ್ಷೇತ್ರವು ದೇವಾಲಯವು ದೈವಿಕ ಶಕ್ತಿಯನ್ನು ಹೊಂದಿರುವ ಸನ್ನಿಧಾನವಾಗಿದ್ದು, ಇಲ್ಲಿಗೆ ಬಂದ ಭಕ್ತರು ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುವುದಕ್ಕೆ ಎನ್ನುವ ನಂಬಿಕೆ ಇದೆ. ಕಾಮಧೇನು ಕ್ಷೇತ್ರವು ಸುಮಾರು 20 ವರ್ಷಗಳ ಹಿಂದೆ ಶ್ರೀ ಧರ್ಮಶ್ರೀ SN Gurushesh ಅವರು ಪ್ರಾರಂಭಿಸಿದರು. ಅವರ ಹಿಂದೆ ಮಂತ್ರಾಲಯದಲ್ಲಿ ಯಾತ್ರಿಕರಿಗೆ ತೀರ್ಥವನ್ನು ನೀಡುವ ಕೆಲಸವನ್ನು ಮಾಡುತ್ತಿದ್ದರು.
ರಾಘವೇಂದ್ರ ಸ್ವಾಮೀಜಿಗಳು ಪ್ರೇರಣೆಯ ಮೇರೆಗೆ ಅವರು ಮಂತ್ರಾಲಯಕ್ಕೆ ಆಗಮಿಸಿದ್ದ ಭಕ್ತರಿಂದ ರಾಘವೇಂದ್ರ ನಾಮವನ್ನು ಬರೆಸಿ ಲೇಖನ ಮಹಾಯಜ್ಞವನ್ನು ಇವರು ಮಾಡಿಸಿದರಂತೆ. ಇದರಿಂದ ಸಂಗ್ರಹವಾದ ಲಕ್ಷ ಲಕ್ಷ ಪುಸ್ತಕವನ್ನು ಮಾಗಡಿ ರಸ್ತೆಯಲ್ಲಿ Kadabagere ಹೊರವಲಯದಲ್ಲಿ ಕೆಂಪು ಬಟ್ಟೆಯನ್ನು ಹಾಸಿ ಅದರಲ್ಲಿ ರಾಯರ ನಾಮವನ್ನು ಬರೆದ ಎಲ್ಲ ಪುಸ್ತಕಗಳನ್ನು ಇಟ್ಟು ಆ ಗಂಟನ್ನು ರಾಯರ ರೂಪದಲ್ಲಿ ಪೂಜಿಸಿ ತೊಡಗಿರುತ್ತಾರೆ. ಮುಂದೆ ಈ ಪುಸ್ತಕಗಳಿರುವ ಸನ್ನಿಧಾನವೇ ಬೃಂದಾವನವಾಗಿತ್ತು. ಕಳೆದ 8 ವರ್ಷಗಳಲ್ಲಿ ಹೊಸ ದೇವಾಲಯವನ್ನು ಇಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯಕ್ಕೆ ಭೇಟಿ ನೀಡಿದ ಭಕ್ತರು ಮಂತ್ರಾಲಯಕ್ಕೆ ಭೇಟಿ ನೀಡಿದಷ್ಟೇ ದೈವಿಕ ಅನುಭವವನ್ನು ಪಡೆದುಕೊಳ್ಳುತ್ತಾರೆ. ಈ ದೇವಾಲಯವು Bengaluru ಇನಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿದೆ. ಈ ಕಾಮಧೇನು ಕ್ಷೇತ್ರವು ಎರಡನೆಯ ಮಂತ್ರಾಲಯ ಎಂದು ಕರೆಯಲಾಗುತ್ತದೆ. ಬೃಂದಾವನವನ್ನು 2 ಕಲ್ಲಿನ ಕೆತ್ತಿದ ಕಂಬಗಳಿಂದ ನಿರ್ಮಿಸಲಾಗಿದ್ದು, ಗರ್ಭಗುಡಿ ಪ್ರದೇಶದಲ್ಲಿ ದ್ವಾರದ ಮುಂದೆ 2 ದೊಡ್ಡ ಆನೆಗಳನ್ನು ಸ್ಥಾಪಿಸಲಾಗಿದೆ. ಕಾಮಧೇನು ಕ್ಷೇತ್ರವು ದೇವಾಲಯವು ಒಂದು ಶಾಲಿಗ್ರಾಮ ಕಲ್ಲಿನಿಂದ ಕೆತ್ತಿದ ಗರ್ಭಗುಡಿ ವಿಗ್ರಹವನ್ನು ಹೊಂದಿದೆ. ಇಂದು ಭೂ ವರಸ್ವಾಮಿ, ಆಂಜನೇಯ ಮತ್ತು ರಾಘವೇಂದ್ರ ಸ್ವಾಮೀಜಿಯನ್ನು ಹೊಂದಿದೆ. ಇಲ್ಲಿನ ಬೃಂದಾವನವನ್ನು ರಾಯರ ನಾಮವಿರಿಸುವ ಪುಸ್ತಕಗಳಿಂದ ನಿರ್ಮಿತವಾಗಿದೆ. ದೇವಸ್ಥಾನವು ಪ್ರತ್ಯೇಕವಾದ ಕೋಡಿಯನ್ನು ಹೊಂದಿದೆ. ದೇವಿರಾಧ, ಶ್ರೀವಲ್ಲಿ ಮತ್ತು ಕಲ್ಪವಲ್ಲಿಯನ್ನು ಒಳಗೊಂಡಿದೆ. ಇಂದು 108 ಕೋಟಿ ಶ್ರೀ ರಾಘವೇಂದ್ರ ಗ್ರಂಥವನ್ನು ಸ್ಥಾಪಿಸಿದ ಭಾರತದ ಏಕೈಕ ಸ್ಥಳವಾಗಿದೆ. ಇಲ್ಲಿನ ರಾಘವೇಂದ್ರ ನಮ ಲೇಖನ ಮಹಾಯಜ್ಞ ಬೃಂದಾವನವನ್ನು ಮೃತ್ತಿಕಾ ಬೃಂದಾವನ ಎಂದು ಕರೆಯಲಾಗುತ್ತದೆ. ಇದರ ಆವರಣದಲ್ಲಿ ನಾವು ರಾಯರಿಗೆ ಪ್ರೀತಿಯವಾದ ತುಳಸಿ ತೋಟವನ್ನು ನೋಡಬಹುದು. ನಿಯಮಿತವಾಗಿ ಮತ್ತು ವಾರಕ್ಕೊಮ್ಮೆ ಯಾರಾದರೂ ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತರು ಇಲ್ಲಿ ರಾಯರ ಆಶೀರ್ವಾದ ಪಡೆದು ಮೂಲಕ ಪವಾಡಗಳನ್ನು ಅನುಭವಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ದಿನವಾದ ಗುರುವಾರದಂದು ದೇವಸ್ಥಾನಕ್ಕೆ ಭೇಟಿ ನೀಡುವುದು ಹಾಗೂ ಭಾನುವಾರದಂದು ಈ ಸನ್ನಿಧಾನಕ್ಕೆ ಭೇಟಿ ನೀಡುವುದು ಅತ್ಯಂತ ಮಂಗಳಕರವಾಗಿದೆ. ಸಾಕಷ್ಟು ಭಕ್ತರು ಆರೋಗ್ಯ ಸಮಸ್ಯೆಯನ್ನು ನಿವಾರಿಸಿಕೊಳ್ಳುವುದರಿಂದ, ಮದುವೆ ಸಮಸ್ಯೆಯನ್ನು ದೂರವಾಗಿಸಿಕೊಳ್ಳುವುದರಿಂದ, ಉದ್ಯೋಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಮುಕ್ತರಾಗುವುದರಿಂದ, ಸಂತಾನ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದರಿಂದ ಸಾಕಷ್ಟು ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವ ಮೂಲಕ ಪವಾಡಗಳನ್ನೇ ಅನುಭವಿಸಿದ್ದಾರೆ. ಇಲ್ಲಿಗೆ ಆಗಮಿಸುವ ಭಕ್ತರೇ ಈ ಸನ್ನಿಧಾನದ ಪವಾಡದ ಬಗ್ಗೆ ನಿಮಗೆ ತಿಳಿಸುತ್ತಾರೆ. ಈ ತುಪ್ಪದ ದೀಪವನ್ನು ಬೆಳಗುವುದಕ್ಕೆ ವಿಶೇಷ ಮಹತ್ವವಿದೆ. ದೇವಾಲಯದ ಆವರಣದಲ್ಲಿ ಟೋಕನ್ ತೆಗೆದುಕೊಳ್ಳುವ ಮೂಲಕ ತುಪ್ಪದ ದೀಪವನ್ನು ಬೆಳಗಿಸಬಹುದು.
ರಾಯರಿಗೆ ತುಪ್ಪದ ದೀಪವನ್ನು ಬೆಳಗುವುದರಿಂದ ಭಕ್ತರ ಸಕಲ ಸಂಕಷ್ಟಗಳನ್ನು ದೂರವಾಗುತ್ತದೆ ಎಂಬುದು ನಂಬಿಕೆವಾಗಿದೆ. ಇಲ್ಲಿನ ಭಕ್ತರು ಪ್ರತಿನಿತ್ಯ ತುಪ್ಪದ ದೀಪವನ್ನು ಬೆಳಗಿಸುವ ಮೂಲಕ ದೀಪೋತ್ಸವವನ್ನು ನಡೆಸುತ್ತಾರೆ. ಇದರೊಂದಿಗೆ 21 ವಿಧಿ ವಿಶೇಷ ಆರತಿಗಳನ್ನು ಕೂಡ ರಾಯರಿಗೆ ನೆರವೇರಿಸಲಾಗುತ್ತದೆ. ರಾಯರ ಬಗ್ಗೆ ಇನ್ನೂ ತುಂಬಾನೇ ಹೇಳೋದಿದೆ, ಹಾಗಾಗಿ ಈ ಶಾರ್ಟ್ ಆಗಿ ಮುಗಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಕೊನೆಯದಾಗಿ ನಿಮ್ಮ ಅನಿಸಿಕೆ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.